ಸಾಹಸ ಸಿಂಹ vishnuvardhan ಅವರ ಸ್ಮಾರಕ ಕುರಿತು ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಿದೆ. ಇಂಥ ಸಂದರ್ಭದಲ್ಲಿ ಸ್ಯಾಂಡಲ್ವುಡ್ ಗಣ್ಯರು ಸಹ ಈಗ ಸಾಥ್ ಕೊಟ್ಟಿರುವಂತದ್ದು ಅಭಿಮಾನಿಗಳ ಧ್ವನಿಗೆ. ಈ ಕುರಿತು ಮಾತನಾಡೋದಕ್ಕೆ ಕನ್ನಡ ಚಿತ್ರರಂಗದ ನಿರ್ಮಾಪಕರು ಕೆ ಮಂಜು ಅವರಿದ್ದಾರೆ. ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸದ್ಯ ಆಗ್ತಿರುವಂತಹ ಬೆಳವಣಿಗೆ ಇರಬಹುದು, ಏನ್ ಹೇಳ್ತಾರೆ ಅದ್ರ ಬಗ್ಗೆ ಮಾತನಾಡ್ಸೋಕ್ ಹೋಗೋಣ. ಸರ್, ಈಗಾಗ್ಲೇ ನೀವು ಆ ಜಾಗಕ್ಕೆ ಭೇಟಿ ಕೊಟ್ಟು ಮೊನ್ನೆ ಅಷ್ಟೇ ನಿಮ್ಮ ಧ್ವನಿ ಎತ್ತಿದ್ರಿ, ಅಭಿಮಾನಿಗಳ ಪರ ನೀವು ಕೂಡ ನಿಂತಿದ್ದೀರಾ. ಮುಂದಿನ ಬೆಳವಣಿಗೆ ಏನಾಗಬಹುದು, ನಿಮ್ಮ ಗಮನಕ್ಕೆ ಏನ್ ಬಂದಿದೆ? ಜೊತೆಗೆ ಮೀಟಿಂಗ್ ಮಾಡ್ತಾರೆ 17ನೇ ತಾರೀಕು ಅನಿರುದ್ಧ ಅವರು, ಏನಾದ್ರೂ ಕರೆ ಬಂತ ನಿಮಗೆ, ಹೋಗ್ತೀರಾ?
ಮೊದಲನೇದಾಗಿ ನಾನು <clears throat> ಸ್ಮಾರಕದ ಬಗ್ಗೆ ಒಬ್ಬ ನಾನು ಅಚ್ಚ ಅಪ್ಪಟ ಅಭಿಮಾನಿ ಡಾಕ್ಟರ್ vishnuvardhan, ಸಾಹಸ ಸಿಂಹ vishnuvardhan ಅವರಿಗೆ. ನಾನು ನಿರ್ಮಾಪಕನ ಯಾವತ್ತೂ ಮಾತ್ರ ಅಭಿಮಾನಿಯಾಗೆ ಅವ್ರ ಜೊತೆ ಇದ್ದಿದ್ದು. ಫಸ್ಟು ಅಭಿಮಾನಿ ಆದಮೇಲೆ ನಾನು ನಿರ್ಮಾಪಕನಾಗಿದ್ದು. ಸುಮಾರು ನಾನು 87, 86, 87ಇಂದಲೂ ಅವ್ರ ಅಭಿಮಾನಿ, 85ಇಂದ ಅಭಿಮಾನಿ. ಆವಾಗ 15 ವರ್ಷ ಆಯಿತು, ಅವತ್ತಿಂದ ನಾನು ಅಭಿಮಾನಿ. ಅವ್ರಿಗೆ ಬ್ಯಾನರ್ಗಳಿಗೆ ಹೂನಾರ ಹಾಕೋದು, ಕಟೌಟ್ ಹೂನಾರ ಹಾಕೋದು, ಬ್ಯಾನರ್ ಕಟ್ಟಿ ಇವೆಲ್ಲ ಮಾಡ್ಕೊಂಡ್ಬಂದಂತು. ಅದರಿಂದ ನಾನು ಅಪ್ಪಟ್ಟ ಅಭಿಮಾನಿಯಾಗಿ ಅವ್ರ ಹತ್ರ ಹೋಗಿದ್ದು. ಆಮೇಲೆ ನಿರ್ಮಾಪಕ ನಾನು ಆಟೋಮೆಟಿಕ್ ಆದೆ. ಫಸ್ಟು ಅಭಿಮಾನಿ ಆದಾಗ ನಾವು ಅವ್ರಿಗೆ ಎಷ್ಟು ಪ್ರೀತಿ, ಇವತ್ತು ಅದೇ ಪ್ರೀತಿ ವಿಶ್ವಾಸ ಇದೆ. ನನ್ನ ಗುರುಗಳು ಆರಾಧ್ಯ ದೈವ, ಅವ್ರು ನನ್ನ ಅಭಿಮಾನಿ ಇದ್ದಾಗ ಏನು ಕೊಟ್ಟಿದ್ರು, ನಿರ್ಮಾಪಕನಾದ ಅವ್ರು ಕೊಟ್ಟಂಥ ಸ್ಥಾನ ನನಗೆ ಅತಿ ಎತ್ತರ. ಅದು ಊಹೆ ಮಾಡೋಕ್ಕೂ ಆಗಲ್ಲ. ಯಾಕೆಂದರೆ ನನ್ನನ್ನು ತಮ್ಮ ಸ್ಥಾನದಲ್ಲಿ ನೋಡ್ತಿದ್ರು ಅವ್ರು. ಯಾವತ್ತು ಅಭಿಮಾನಿ ನನ್ನ ತಮ್ಮ ಅಷ್ಟು ಮನೇಲಿ ಒಬ್ಬ ಮಗನ ಥರ ನಮ್ಮನ್ನು ಅಷ್ಟು ಪ್ರೀತಿಸೋರು. ಟಿಫನ್ ಎವ್ರಿ ಡೇ ನಾನೇ ಮಾಡ್ತಿದ್ದೆ, ಎವ್ರಿ ಡೇ ಟಿಫನ್ ಸಾಮಾನ್ಯ ಅಲ್ಲಿ. ಮಧ್ಯಾಹ್ನ ಊಟ, ಸಾಯಂಕಾಲ ಡಿನ್ನರ್ ಮಾಡ್ತಿದ್ದೆ. ತಿಂಗ್ಳಿಗೆ 15 ದಿನ ಶೂಟಿಂಗ್ ಇರೋದು ಆಲ್ಮೋಸ್ಟ್. ಅವರು 15 ದಿನ ಸಾರ್ ಫ್ರೀ, 15 20 ಅದ್ರ ಮೇಲೆ ಮಾಡ್ತಿಲ್ಲ, 15 15. ಯಾವಾಗ ನನ್ನ ಜೊತೆ ಇರ್ತೀವಿ, ಊಟ ಅಲ್ಲೇ, ತಿಂಡಿಯಲ್ಲಿ ಎಲ್ಲ ಅಲ್ಲೇ ನನಗೆ ಯಾವಾಗಲೂ. ಯಾಕೆಂದ್ರೆ ನನ್ನನ್ನು ಅಷ್ಟು ಪ್ರೀತಿನ ಟಿಫನ್ ಬರ್ಲಾರ ಕಾಯ್ತಾ ಇರೋರು, ಎಲ್ಲಿ ಬರ್ಬೇಕು ಬೇಗ ಅನ್ನೋರು. ಈ ಥರ ಒಂದು ಪ್ರೀತಿ ಇಟ್ಕೊಂಡಾಗ <clears throat> ನಮಗೆ 2009ರಲ್ಲಿ ನಾನು ಅವತ್ತು ಶಿರ್ಡಿಗಿದ್ದೆ. ನನ್ನ ಅಣ್ಣ ಗುರುಗಳು ಫೋನ್ ಮಾಡಿದ್ರು. ನಮ್ಮ ಮನೆ, ನಮ್ಮ ಮಿಸ್ಸಸ್ಸು, ನಮ್ಮ ಮಕ್ಕಳು ತುಂಬ ಪ್ರಾಣ, ತುಂಬ ಪ್ರೀತಿ, ಗೌರವ. ಆಮೇಲೆ ಬಂದಾಗ ಎಲ್ಲಿದ್ಯಾ ಅಂದ್ರೆ ಶಿರ್ಡಿಲಿದ್ದೀನಿ. ಓಹ್, ನಮ್ಮ ಗುರುಗಳ ಹತ್ರ ಹೋಗ್ಬಿಟ್ಟಿದ್ಯಾ, ಆಶೀರ್ವಾದ ತೊಗೊಂಬರ್ತಾ ಇದ್ದೀನಿ ಅಣ್ಣ ಅಂದೆ. ಸರಿ, ಬೆಳಿಗ್ಗೆ 11 ಗಂಟೆ 31st ಯಾವಾಗಲೂ ವರ್ಷ ವರ್ಷ ನಾವೆಲ್ಲೂ ಹೋಗಲ್ಲ, ಅವ್ರ ಮನೇಲೇ ಪಾರ್ಟಿ, ಸದಾ ಅವ್ರ ಮನೇಲೇ ಪಾರ್ಟಿ, ಯಾವಾಗಲೂ ಅವ್ರ ಮನೇಲೇ ಅಲ್ಲೇ ಇರ್ತಿದ್ವಿ. ಕೃಷ್ಣಾಷ್ಟಮಿ ಆಗ್ಬೋದು, ಆಮೇಲೆ ಯುಗಾದಿ ಹಬ್ಬ ಆಗ್ಬೋದು, ಈ ಹಬ್ಬ ದೀಪಾವಳಿಲಿ ಈ ಥರ ಒನ್ ಇಯರೆಲ್ಲ ನಮ್ಮ ಸಾರ್ ಮನೇಲೇ ಪಾರ್ಟಿ. ಅದು ತುಂಬ ಬೇಕಾದವ್ರಿಗೆ ಮಾತ್ರ ಅಲ್ಲಿ ಒಳಗಡೆ ಎಂಟ್ರೆನ್ಸ್, ಬೇರೆ ಯಾರು ಜಾಸ್ತಿ ಇಲ್ಲ. ಅದ್ರಲ್ಲಿ ನಾನೊಬ್ಬ, ನನ್ನ ಕುಟುಂಬದ ಒಂದು ಗ್ಯಾರಂಟಿ ಇದೆ. 2009ರಲ್ಲಿ ಈ ರೀತಿ ನನಗೆ ಶಿರ್ಡಿಲಿ ಮುಗಿಸ್ಕೊಂಡು 30th train ಹತ್ತು ಬರ್ತಾಯಿದ್ದೀನಿ. ರಾತ್ರಿ 1 ಗಂಟೆಗೆ ಮೆಸೇಜ್ ಬಂತು, ಫೋನ್ ಬಂತು. ನಮ್ಮ ಪ್ರಸನ್ನ ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಫೋನ್ ಮಾಡಿದ್ರು. ಎಲ್ಲಿದ್ದೀಯಾ ಅಂದರು. ನಾನು ಶಿರ್ಡಿಲಿದ್ದೀನಿ.
ಯಂತ್ರ ಬರ್ತದೆ, ಟ್ರೈನ್ ಬರ್ತದೆ. ಬರೋದು ಎಷ್ಟು? ಬೆಳಿಗ್ಗೆ 12:30 ಟ್ರೈನ್ ಆಗುತ್ತೆ. ಅವರು ಹೇಳಿದ್ರು ಈ ರೀತಿ ಆಗೋಗ್ಬಿಟ್ಟಿದೆ. ನನಗೆ ಶಾಕು, ಊಹೆ ಮಾಡೋಕ್ಕಾಯ್ತಾಯಿಲ್ಲ, ಕೂತ್ಕೊಳ್ಳೋಕ್ಕಾಯ್ತಾಯಿಲ್ಲ. ಟ್ರೈನ್ ನಿಂತರೆ ಎಲ್ಲಿ ಬಸ್ ಇರಲ್ಲ, ಫ್ಲೈಟ್ ಇರಲ್ಲ, ಯಾವ ರೀತಿ ಅಂತ ಯೋಚನೆ ಮಾಡಿಕೊಂಡು ಪರಮಾತ್ಮ ಭಾರ ಆಗ್ಬಿಟ್ಟು ಹಂಗೇ ಕುಗ್ಗುಸ್ ಕೂತ್ಕೊಂಬಿಟ್ಟೆ. ನಮ್ಮ ಮನೆಯವ್ರಿಗೆ ಯಾರಿಗೂ ಹೇಳಿಲ್ಲ, ಅಲ್ಲ ಯಾಕೆ ಇದ್ಕಿದ್ದಂಗೆ ಹಿಂಗೆ ಕೂತ್ಕೊಂಬಿಟ್ರಿ, ಇಲ್ಲ ಇಲ್ಲ ಸ್ವಲ್ಪ ಹಂಗೆ ಧ್ಯಾನ ಮಾಡ್ಕೊಂಡು, ಏನಪ್ಪ ಭಗವಂತ ಏನು ಮಾಡಿದ್ರು ನನ್ನ ದೇವರು, ಏನು ಮಾಡಿದ್ರು, ಯಾರಿಗೆ ಅನ್ಯಾಯ ಮಾಡಿದ್ರು, ಯಾಕೆ ಇಷ್ಟು ಬೇಗ ಶಿಕ್ಷೆ, ಇಂಥ ಮಹಾನ್ ಭಾವ ಶಿಕ್ಷೆನ ಒಬ್ಬರಿಗೊಂದು ದಿನ ಕೆಟ್ಟದ್ದು ಬಯಸಲ್ಲ ವ್ಯಕ್ತಿಗೆ ಈ ರೀತಿ ಆಗ್ಬೇಕಂದ ಯೋಚನೆ ಮಾಡಿದೆ. ಬೆಳಿಗ್ಗೆ 12:10 ಟ್ರೈನ್ ಬಂತು. ಟ್ರೈನ್ ಇಳೀತಿದ್ದೆ ಮನೆಯವ್ರಿಗೆ ಅಷ್ಟು ತಿಳಿಸಿದೆ. ಸೀದಾ ಮನೆಯವರು ಡೈರೆಕ್ಟು ಅಲ್ಲಿಂದ ಇಮ್ಮಿಡಿಯೇಟ್ಲಿ ಆಟೋದು ಕಾರಲ್ಲಿ ಬಂದು ಸೀದಾ ನ್ಯಾಷನಲ್ ಕಾಲೇಜ್ಗೆ ಹೋಗ್ಬಿಟ್ಟೆ. 12 ಗಂಟೆ ನೋಡಿದೆ, ಪಾರ್ಥಿವ ತುಂಬ ಮನಂದೋಯ್ತು, ನಮ್ಮ ಕೈ ಕಾಲೇ ಓಡಲಿಲ್ಲ. ಏನಪ್ಪ ಎಲ್ಲ ಹೇಳಿದ್ರು, ಏನು ಮಾಡೋಕ್ಕಾಗಲ್ಲ. ಸರಿ, ಅಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ಹಿರಿಯರು ತೀರ್ಮಾನ ಮಾಡಿದರು, ಎಲ್ಲಿ ಮಾಡಬೇಕು ಏನು ಮಾಡಬೇಕು ಅಂತ. ರಾತ್ರಿ ಬೆಳಗಿನ ಜಾವ 3, 3:30ಗೆ ಮನೆಗೆ ಅವ್ರ ಪ್ರತಿಷ್ಠರು ತಮ್ಮ ಮೈಸೂರಿಂದ ತೊಗೊಂಡ್ಬಂದರು. ಅಂದ ತಕ್ಷಣ ಅವಾಗಲೇ ಎಲ್ಲ ನ್ಯೂಸ್ ಸ್ಪ್ರೆಡ್ ಆಗ್ಬಿಡ್ತು. ಆಲ್ರೆಡಿ ತುಂಬ ಜನ ಸೇರಿದ್ರು. ತುಂಬ ನಾವು ಏನೇ ಮಾಡಲ್ಲ. ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಅವರು ಓದಿದಂಥ ಸ್ಕೂಲಲ್ಲಿ ಪ್ರತಿಷ್ಠೆ ಇಟ್ಟು ಇದು ಮಾಡ್ತಿದ್ರು. ಎಲ್ಲರೂ ಬಂದರು. <clears throat> ಸರಿ, ಆ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡ್ತೀವಿ ಅಂತ. ನನಗೆ ಅಷ್ಟೊತ್ತು ಏನೂ ಗೊತ್ತಿಲ್ಲ. ಎಲ್ಲ ಆಲ್ಮೋಸ್ಟ್ ನಾನು ಬಂದಾಗ 12:30, 12:45. ಸರಿ, ಅಲ್ಲೇ ಆ ಜೊತೆಯಲ್ಲೇ ಬಾಡಿ ಜೊತೆಯಲ್ಲಿದ್ದೆ. ಗಾಡೀಲಿ ನಾನೇ ಕ್ಯಾಂಟ್ರ್ ಮೇಲೆ ಹತ್ಕೊಂಡು, ನಾವು ಇನ್ನೊಬ್ಬ ರಮೇಶ್ ಅಂತಿದ್ದ ಅವರು, ಮತ್ತು ಇನ್ನೊಬ್ಬ ನಮ್ಮ DCP ಒಬ್ಬರು ಇವರು, ಅವರೆಲ್ಲ ಕಡಿಮೆ ಕೂತು ಮೆರವಣಿಗೆ ಹೋಯಿತು. ತುಂಬ ಅಂತ್ಯಕ್ರಿಯೆ ಚೆನ್ನಾಗಾಯಿತು. ಕಾನೂನು ಚೌಕಟ್ಟಲ್ಲಿ ಏನಾಗಬೇಕು ಎಲ್ಲ ಸರ್ಕಾರ ಸಕಲ ಸವಲತ್ತುಗಳನ್ನು ಕೊಟ್ಟು ಮಾಡಿಕೊಟ್ರು. <clears throat> ಮಾಡಾದ ತಕ್ಷಣ ಇದನ್ನು ಯಾವ ರೀತಿ 11 ದಿನ ಕಾರ್ಯಗಳು ಅದಾದಮೇಲೆ ಪ್ರತಿಯೊಂದು ಸರ್ಕಾರ ಏನು ಹೇಳಿದರು, ಈ ಜಾಗನ ಅವತ್ತು ಆ್ಯಕ್ಚುಲಿ ಕಂಠೀರವದಲ್ಲಿ ಹಾಕ್ಬಿಟ್ಟಿದ್ರೆ ಯಾವ ತೊಂದರೆಯೂ ಇರ್ತಿಲ್ಲ. ಕಂಠೀರವ ಒಂದು ಸರ್ಕಾರದ ಜಾಗ, ಅದು ಬೇರೆ. ಅದು ಇದು ಬಾಲಣ್ಣವ್ರಿಗೆ ಅವತ್ತಿನ ಕಾಲದಲ್ಲಿ 2071 72 ಕಾಲ್ನಡಿಗೆ ಹೋಗುವಂಥ ದಾರಿ ಇದ್ದಾಗಲೇ ಬಾಲಣ್ಣವ್ರಿಗೆ 20 ಎಕರೆ ಸರ್ಕಾರ ಮಂಜೂರು ಮಾಡಿಕೊಟ್ಟಿತ್ತು. ಮಂಜೂರು ಮಾಡಿಕೊಟ್ಟಂಥ ಟೈಮಲ್ಲಿ ಅವರು ಅದನ್ನು ಸ್ಟುಡಿಯೋ ಮಾಡಿಕೊಂಡು, ಸ್ಟುಡಿಯೋ ಅಂತಲೇ ಮಂಜೂರು ಮಾಡ್ಕೊಂಡಿದ್ದಾರೆ. ಅದಕ್ಕೇನೋ ಒಂದು ಸ್ಮಾಲ್ ಅಮೌಂಟು ಕಟ್ಟಿರ್ತಾರೆ, ಕಟ್ತಾರೆ, ಸರ್ಕಾರ ಯಾರು ಕೊಡಲ್ಲ, ಕಟ್ಟಿದ್ದಾರೆ. ಅದಕ್ಕೆ ಎಷ್ಟೋ ವರ್ಷದ ಲೀಸು ಇರ್ತದೆ. ಅದನ್ನು ಮುರ್ಕೊಂಡು ಅದಾದ ಮೇಲೆ ಸರ್ಕಾರ ಬಾಲಣ್ಣವ್ರದಲ್ವ, ಬಾಲಣ್ಣವ್ರು ಮನವಿ ಮಾಡಿದರೆ ಅವ್ರ ಮಕ್ಕಳಿಗೇನೋ ಮಾತಾಡಿ ಕೊಟ್ಟಿದ್ದಾರೆ, ಜಾಗನ ಕೊಟ್ಟಿದ್ದಾರೆ. <clears throat> ನಿಮ್ಗೇನು ಮಾಡಿಕೊಡ್ತೀವಿ, ಏನು ಅದಕ್ಕೇನು ವೆಚ್ಚ ತಗುಲುತ್ತೆ ಸರ್ಕಾರದ ಭರಿಸ್ತೀವಿ, ಇಲ್ಲ ಅದಕ್ಕೇನು ಆಟೋ ಜಾಗ ಕೊಡ್ತೀವಿ. ಆ ಟೈಮ್ ಕನ್ವಿನ್ಸ್ ಮಾಡಿದರೆ ಅಂಬರೀಷ್ ಅವ್ರ ನೇತೃತ್ವದಲ್ಲಿ ಎಲ್ಲ ಆಗಿದೆ. ಎಲ್ಲ ಆಗಿ ಓಕೆ ಆಯಿತು. ಅದಾದ ತದನಂತರ ಒಂದು ವರ್ಷ ಆಯಿತು, ಎರಡನೇ ವರ್ಷ ಆಯಿತು, ಜಾಗದ ಬಗ್ಗೆ ಅದು ಗೊಂದಲ ಶುರುವಾಯಿತು. ಗೊಂದಲ ಏನಂತ ಶುರುವಾಯಿತು ಅಂದರೆ, ಜಾಗಕ್ಕೆ ಸರ್ಕಾರದವರು ಏನು ಕೆಲವರು ಅಂದಿನ ಇದ್ದಂಥ ಮುಖ್ಯಮಂತ್ರಿಗಳಾಗ್ಬೋದಾಯಿತು, ಕ್ಯಾಬಿನೆಟ್ ಮಿನಿಸ್ಟ್ರುಗಳಾಗ್ಬೋದಾಯಿತು, ಅವತ್ತಿದ್ದಂಥ ನಮ್ಮ ಅಧಿಕಾರಿಗಳಾಗ್ಬೋದಾಯಿತು. ಕೂಡಲೇ ಅವರು ಅದನ್ನು ಇತ್ಯರ್ಥ ಮಾಡಿದ್ರೆ ಅರ್ಧ ದಿನ, ಅರ್ಧ ಗಂಟೆ, 1 ಅವರ್ ಕೆಲಸ. ಅಭಿಮಾನ್ ಸ್ಟುಡಿಯೋ ನೀವು ಜಾಗ ಕೊಟ್ಟಿದ್ದೀರ ಕರೆಕ್ಟು, ಸರ್ಕಾರ ಎಷ್ಟು ಕೊಟ್ಟಿದ್ದೀರಾ? 1.5 ಎಕರೆ, 2 ಎಕರೆ ಎಷ್ಟೋ ಕೊಟ್ಟಿದ್ದೀರ. 2 ಎಕರೆ ಆಲ್ಟ್ರೇಟ್ ಜಾಗ ಕೊಟ್ಟಿದ್ರು, ತೊಗೊಂಡಿದ್ರು. ಅದು ಸಂಬಂಧಪಟ್ಟ ಹಣ ಕೊಟ್ಟರು ತೊಗೊಂಡಿದ್ರು. ಇವರೇನಾದ್ರು ಯಾರೋ ಒಬ್ಬರು ಕೂತ್ಕೊಂಡು, ಈ ಉಡಾಫೆಗಳು ಇರ್ತಾರೆ ಕೆಲವು ಉಡಾಫೆಗಳು ಕೂತ್ಕೊಂಡು ಅಧಿಕಾರಿಗಳಾಗ್ಬೋದು, ರಾಜಕೀಯದವ್ರಾಗ್ಬಿಟ್ಟು, ಸರ್ಕಾರ ಕೊಟ್ಟಿದ್ದ ಜಾಗ ಬಾಲಣ್ಣವ್ರು ಫ್ರೀ ಕೊಟ್ಟಿದ್ದು ಯಾಕೆ ಕೊಡಬೇಕು, ಫ್ರೀ ಇಸ್ಕೊಳ್ಳಿ ಅಂತ ಈ ಥರ ಮಾಡಿ ತೀರ್ಸು. ಅದೇನಾಯಿತು, ಬಾಲಣ್ಣವ್ರ ಮನೆಗೆ ಗೊತ್ತಾಯಿತು ಫ್ರೀ ಕೊಡಬೇಕಂತೆ. ಅವ್ರವ್ರು ಹೊಡೆದಾಟಕ್ಕಿತ್ತಾಯ್ತು, ಅಕ್ಕ ತಂಗಿಯರೆಲ್ಲ ಮೇಲೆ ಬಂದರು ಕಿತ್ತಾಯ್ತು. ಆಲ್ರೆಡಿ 10 20 ಎಕರೆ 10 ಎಕರೆ ಅಂತ ಅವ್ರ ಅಣ್ಣ ತಮ್ಮ ಬಡ್ಡಿ ವೇಳೆಗೆ ಒಬ್ಬರು ಮಾರ್ಕೊಂಬಿಟ್ಟಿದ್ರು. ಕೃಷ್ಣಮೂರ್ತಿ ಅಂತ ಒಬ್ಬ ಮಾರ್ಕೊಂಬಿಟ್ಟಿದ್ದ, ಇನ್ನೊಬ್ಬ ಗಣೇಶ್ ಮಾತ್ರ. ಇನ್ನು ನಾವ್ಯಾಕೆ ಕೊಡೋಣ, ಇವರು ನಮ್ಗೆ ದುಡ್ಡು ಕೊಡ್ತೀವಿ ಜಾಗ ಕೊಡ್ತೀವಿ ಅಂತ ಈ ಥರ ಮೋಸ ಮಾಡ್ತಾರೆ. ಅವರಲ್ಲಿ ಕೇಸ್ ಓಕೆ, ಅವರಲ್ಲಿ ಇದು ನಾವ್ಯಾಕೆ ಕೊಡೋಣ, ಸರ್ಕಾರಕ್ಕದವ್ರು ಕೊಟ್ಟವ್ರೆ ಅಂತ ಅಂತ ಅವರಲ್ಲಿ ಭಯ ಬಂತು. ಅಣ್ಣ ತಂಗಿ ಕಿತ್ತಾಡಿದ್ರು, ಕೋರ್ಟ್ಗೆ ಹಾಕ್ಬಿಟ್ರು. ಕೋರ್ಟ್ನ ಕರೆದು ಯಾರೂ ಕಾಂಪ್ರಮೈಸ್ ಮಾಡಲಿಲ್ಲ. ಕೋರ್ಟಲ್ಲಿ ಏನಾಗುತ್ತೆ, ಕೋರ್ಟಲ್ಲಿ ಏನಾಗುತ್ತೆ, ಲ್ಯಾಂಡ್ ಓನರ್ ಸರ್ಕಾರ ಜಾಯಿಂಟಾಗಿ ಒಂದು ಪತ್ರಿಕೆ ಹಾಕಿದ್ರೆ ನಾವು ಇಬ್ಬರು ಒಂದಾಗಿದ್ದು ಕಾಸು ಕೊಟ್ಟಿದ್ವಿ, ಒಂದು ಬಂದಿದ್ದು ಕ್ಲೋಸ್ ಆಗೋದು. ಕೋರ್ಟ್ ಏನು ಮಾಡಿ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ, ಯಾರಿಗೇನಿದೆ ಅದಕ್ಕಿಂತ ಸಂಬಂಧಪಟ್ಟ ದಾಖಲೆಗಳು ಪರಿಶೀಲನೆ ಮಾಡೋದು. ಒಂದಿನ ಇವತ್ತು ನಾಳೆ ನಾಡ್ದು ವರ್ಷಗಟ್ಟಲೆ ಆಯಿತು. ಆ ಆಸ್ತಿ ಇಟ್ಕೊಂಡು ಭಾರತಿ ಮೇಡಮ್ ಎಷ್ಟು ದಿನ ಕಾಯ್ತಾರೆ, ಮನೆಯವ್ರು ಎಷ್ಟು ದಿನ ಕಾಯ್ತಾರೆ? ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಸರ್ಕಾರಕ್ಕೆ ಹೋದರು. ಇವತ್ತು ಮಾಡ್ತೀವಿ ಅವತ್ತು ಮಾಡ್ತೀವಿ ಇವತ್ತು ಮಾಡ್ತೀವಿ, ಬಂದವರೆಲ್ಲ ಅದೇ ತೀರ್ಸಿದ್ರು, ಯಾರೂ ಮಾಡಲಿಲ್ಲ. ನೋವಾಯಿತು ಭಾರತಿ ಮೇಡಮ್. ಇದು ಮಾಡ್ತಾರೋ ಭಯ ಬಂದ್ಬಿಟ್ಟು ಅನಿರುದ್ಧ ಆಗ್ಬೋದು. ಈ ವಿಷಯದ ಶಿವರಾಜ್ ಕುಮಾರ್ ಹೋಗಿದ್ದಾರೆ, ನಮ್ಮ ಇದಕ್ಕೆ ಸಂಬಂಧಪಟ್ಟಂಥ ಶಿವರಾಜ್ ಕುಮಾರ್ ಆಗ್ಬೋದು, ಪ್ರತಿಯೊಬ್ಬರು ಕಲಾವಿದರು ಮುಂದೆ ನಿಂತ್ಕೊಂಡು ಸರ್ಕಾರಕ್ಕೆ ಹೋಗಿ ಮಾತಾಡಿದ್ದಾರೆ, ವಾಣಿಜ್ಯ ಮಂಡಳಿ ಮಾತಾಡಿದ್ದಾರೆ. ಎಲ್ಲರೂ ಇವತ್ತು ಮಾಡೋಣ, ಕೋರ್ಟ್ ರೀತಿಯಲ್ಲಿ ಮಾಡೋದು, ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ. ಅಂಬರೀಷ್ ಗೊತ್ತಾಗುತ್ತೆ, ಅಂಬರೀಷ್ ಅವ್ರು ಮಾಡೋದಿತ್ತು. ಅದೊಂದು ನೇತೃತ್ವದ ಅಂಬರೀಷ್ ತೊಗೊಂಡಾಗ ಅದು ಅಂಬರೀಷ್ ಅವ್ರು ಮಾಡಲಿಲ್ಲ, ಆಗಲಿಲ್ಲ ಅವ್ರ ಕೈಲಿ. ಇವತ್ತು ಮಾಡೋಣ ಬಿಡಿ ಅಂಬರೀಷ್, ಈ ಥರ ಆಗೋದು. ಅವ್ರಿಗೆ ಭಯ ಬಂದ್ಬಿಡ್ತು, ಅಂಬರೀಷ್ ಇದೇನೋ ಆಯ್ತೈತೆ ಅಂತ. ಅದು ಅಂಬರೀಷ್ ಅವ್ರಿಗೆ ಈ ರೀತಿ ಆಗೋದು. ಇದು ಪ್ರತಿಯೊಬ್ಬರು ಗೊತ್ತಾಗೋದು, ಇದು ಮಾಡಲ್ಲ, ವಿಷ್ಣು ಅವ್ರಿಗೆ ಅನ್ಯಾಯ ಆಯ್ತೈತೆ ಅಂತ. ಭಾರತಿ ಮೇಡಮ್ ನನಗೆ ಬೇಡ, ಮೈಸೂರು ಜಾಗ ಕೊಟ್ಬಿಡಿ. ಇದು ಕೋರ್ಟ್ಗೆ ಹೋದಾಗ ಕೋರ್ಟ್ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ, ನಾನೇನು ಮಾಡಲಿ ಅಂತ ಮಹಾನ್ ಭಾವನ್ನ ಇಟ್ಕೊ ಅಸ್ಥಿ ಇಟ್ಟು ಎಷ್ಟು ದಿನ ಕಾಯ್ತಾರೆ. ಅವ್ರ ಮನೆಯವ್ರು ತಪ್ಪಿಲ್ಲ, ತಪ್ಪಿಲ್ಲ, ತಪ್ಪು ಇದೆಲ್ಲ ಸರ್ಕಾರದ ಒಬ್ಬ ನೇರ ಸರ್ಕಾರ ಮತ್ತು ಅಂದಿನ ಸರ್ಕಾರ ಅಂದಿನ ಅಧಿಕಾರಿಗಳು ಬಿಟ್ಟರು ಬೇರೆ ಯಾರಿಗೂ ಇಲ್ಲ. ವಾಣಿಜ್ಯ ಮಂಡಳಿ ಓಡಾಡಿದೆ, ನಮ್ಮ ಸುದೀಪ್ ಅವರು ಓಡಾಡೋದು. ಸುದೀಪ್ ಎಷ್ಟೋ ಸತಿ ಹೇಳಿದ್ರು, ನಾನೇ ಕಾಸು ಕೊಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸುಮಾರು 2013ರಲ್ಲಿ ಒಂದು ಸತಿ ಇದು ಯಾರೋ ಗೊಂದಲ ಆಯಿತು.
ಸರ್ಕಾರ ನಾವು ದುಡ್ಡು ಕೊಡಲ್ಲ ಅದು. ಆವಾಗ ನಾನು ಹೇಳಿದೆ, ನಾನೇ ಅದು TV ಇದೆ ಮಾಧ್ಯಮದೆಲ್ಲ ಮುಖಾಂತರ ಹೇಳಿದೆ, ಅದಕ್ಕೆ ಏನು ಏನು 1030-40 ಜಾಗ ಇತ್ತು, 30-40 ಪ್ಲಸ್ ಅದೊಂದು ಮುಂದೆ ರೋಡ್ ಗಂಟೆ ಎಂಟ್ರೆನ್ಸ್ಗೆ ಒಂದು 2000 ಅಡಿ ಬರೋದು, 2000 ಅಡಿ ಬರ್ಬೋದು. 2000 ಸರ್ಕಾರದ ಏನು ವೆಚ್ಚ ಇದೆ ಅಮೌಂಟು, 2,000-2,500 ಅಡಿ 3,000 ಅಡಿ ಬಂದರೆ ಅದಕ್ಕೆ ಅವತ್ತು 3,000 2,500 ಇತ್ತು. ನಾನು ದುಡ್ಡು ಕೊಡ್ತೀನಿ, ನಾನು ಅದನ್ನು ಒಂದು ಇದು ಮಾಡ್ತೀನಿ, ಏನು ಒಂದು ಕಮಿಟಿ ಮಾಡ್ತೀನಿ, ನನ್ನ ವಿಷ್ಣು ಸೇನಾ ಸಮಿತಿಗೆ ಅದನ್ನು ನಾನು ನನ್ನ ಗುರುಗಳದ್ದು ಒಂದು ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಆದ ನಾನು ಅದನ್ನು ಅಭಿಮಾನಿ ಒಂದು ಟ್ರಸ್ಟ್ ಮಾಡಿಬಿಟ್ಟು ಬಿಡ್ತೀನಿ ಅಂತ ನಾನು ಅಂದ್ಕೊಂಡೆ. ಯಾರೂ ಕೇಳಿ ನಾನೇ ಕೊಡ್ತೀನಿ ಅಂತಿದ್ದೆ. ಅವತ್ತು 2,500-3,000 1 ಕೋಟಿ ರೂಪಾಯಿ ಆಗೋದು. ಒಂದು 2,500ಕ್ಕೆ 2-3 ಸಾವಿರ ಅಡಿಗೆ ಒಂದು 90 1 ಕೋಟಿ ರೂಪಾಯಿ ನಾನು ಕೊಡ್ತೀನಿ. ಕೋರ್ಟಲ್ಲಿ ಅಷ್ಟೊತ್ತಲ್ಲ ಅವ್ರು ಹೇಳಿದ್ರು, ಕೋರ್ಟಲ್ಲಿ ಏನು ತೀರ್ಮಾನ ಮಾಡ್ತೀವಿ ಅಂದರೆ ಇದನ್ನೆಲ್ಲ ಬಿಟ್ಟು. ಆವಾಗ ಇನ್ನೊಂದು ಯಾರು ವಿಷ್ಣು ಸೇನಾ ಸಮಿತಿ, ನಮ್ಮ vishnuvardhan, ನಮ್ಮ ಪ್ರಸನ್ನ ಕುಮಾರ್ ಅವರು ಆಲ್ರೆಡಿ ಅವರು ಸ್ವಲ್ಪ ಇದಾಗಿದ್ರು, ವಿಷ್ಣು ಸರ್ ಡಿಸ್ಟರ್ಬ್ ಆಗಿದ್ರು. ಅವ್ರು ಹೇಳಿದ್ರು, ನಾನು ಮಾಡಲ್ಲ, ಬೇರೆ ಇನ್ನು ಬೇರೆ ಯಾರು ಬಂದು ನಾನು ಮಾಡ್ಕೊಳ್ತೀನಿ, ಯಾರು ಮಾಡ್ಕೊಂಡು ಉತ್ತಮವಾಗಿ ನಡೆಸ್ಕೊಂಡೋಗಿ ಆ ಸಂಘದ ಬಗ್ಗೆ ಅಂತ ಅದು ಅನಿರುದ್ಧಿಗೆನ ವಹಿಸಿದ್ರು ಅಂತ ಕಾಣುತ್ತೆ ನಮ್ಮ ವಿಶ್ವ ಪ್ರಸನ್ನ ಅವರು. ಅನಿರುದ್ಧರು ಯಾರು ಕೊಟ್ಟರು ಗೊತ್ತಿಲ್ಲ, ವಿಷ್ಣು ಸೇನಾ ಸಮಿತಿ ಯಾರು ಕೊಟ್ಟರು, ಯಾರು ಬಿಟ್ಟರು, ಯಾರು ಅದಕ್ಕೆ ಆಳವರ್ಸ್ತಾರೆ ಯಾರು ಗೊತ್ತಾಗ. ಪಾಪ ಸುದೀಪ್ ಅವರು ಹೋಗಿ ಕರೀತಾರೆ, ಸುದೀಪ್ ಅವರು ಯಾವುದೇ ವಿಷಯ ಆಗಲಿ ವಿಷ್ಣುವರ್ಧನ್ ವಿಷಯ ಪಾಪ ಬರ್ತಾರೆ. ಶಿವಣ್ಣ ಓಡಾಡಿದ್ದಾರೆ, ಉಪೇಂದ್ರ ಓಡಾಡಿದ್ದಾರೆ, ಇಡೀ ಕನ್ನಡ ಚಿತ್ರರಂಗದ ಯಾರು ಎಲ್ಲರೂ ನಮ್ಮ ವಿಜಯ ಆಗ್ಬೋದು, ಪ್ರತಿಯೊಬ್ಬರು ಎಲ್ಲ ಕಲಾವಿದರು ಓಡಾಡಿದ್ದಾರೆ, ಯಾರು ಇಂಥವ್ರು ಅಂತಿಲ್ಲ. ಅಂಬರೀಷ್ ಅವ್ರ ಜೊತೆ ಓಡಾಡಿ, ಸರ್ಕಾರ ಜೊತೆ ಮಾತಾಡಿದ್ರಿ. ಎಲ್ಲ ಸರ್ಕಾರ ಏನಂದರೆ ಸರ್ಕಾರ ಬರೀ ಆಶ್ವಾಸನೆ ಕೊಡೋದು, ನಮ್ಮ ಯಾರು ಚಿತ್ರ ಕಿವಿನೂ ಕೊಡಲಿಲ್ಲ, ಕೇಳಿಸ್ಕೊಳ್ಳಿಲ್ಲ. ಅವ್ರಿಗೇನು ಬೇಕು ಆ ಟೈಮಿಗೆ ಏಟ್ ತಪ್ಪಿಸ್ಕೋಬೇಕು ಅಷ್ಟೇ. ಹಂಗೆ ಮಾಡಿ ಇವತ್ತು ನಮ್ಮನ್ನು ಕೆಡ್ಡಕ್ಕೆ ತಳ್ಳಿಬಿಟ್ರು. ಇವತ್ತಿನ ಅಭಿಮಾನಿಗಳಿಗೇನು ಅಂದರೆ, ಮೈಸೂರು ಜಾಗ ಕೊಟ್ಟರು, ಸರ್ಕಾರ ಜಾಗ ಕೊಟ್ಟರು, ಸರ್ಕಾರ ಹಣ ಕೊಟ್ಟು ಬಿಡುಗಡೆ ಮಾಡಿದ್ರು, ಅಲ್ಲಿ ಚೆನ್ನಾಗಿ ಮಾಡಿದರೆ ಎರಡನೇ ಮಾತಿಲ್ಲ. ಇಲ್ಲಿ ಅಂತ್ಯಕ್ರಿಯೆ ಆದ ಜಾಗ ಇದು, ಆ ಭೂಮಿ ಪವಿತ್ರವಾದ ಭೂಮಿ, ಆ ಭೂಮಿ ನಮಗೆ ಕೊಡಿ, ನಾವು ದುಡ್ಡು ಕೊಡ್ತೀವಿ. ಇವತ್ತೇನಾಗಿದೆ, ಕೋರ್ಟಿಂದ ಸುಪ್ರೀಂ ಕೋರ್ಟ್ ಹೈಕೋರ್ಟಿಂದ ತಂದು ಅವ್ರು ಡೆಮಾಲಿಷ್ ಮಾಡಿ ಅವ್ರು ಬಾಲಣ್ಣವ್ರ ಮಕ್ಕಳು ನಾವು ಇವತ್ತು ದೂಷಿಸೋದು ತಪ್ಪಾಗುತ್ತೆ. ಅಟ್ಲೀಸ್ಟ್ ಒಂದು ಮಾತು ನಮಗಿಲ್ಲ ಇಷ್ಟು ಬೇಕು, ಇಷ್ಟು ಕೊಡಿ, ಇಲ್ಲ ಈ ರೀತಿ ಮಾಡಿ ಅಂತೆಲ್ಲ ಅವರು ಹೇಳ್ಬೋದಾಯ್ತು. ಅವ್ರಿಗೆ ಭಯ ಬಂದ್ಬಿಡ್ತು, ಸರ್ಕಾರ ದುಡ್ಡು ಕೊಡಲ್ಲ, ಸರ್ಕಾರ ನಾವು ಕೊಟ್ಟಿದ್ದ ಜಾಗ ಅಂತ ಸುಮ್ಮ ಸುಮ್ಮನೆ ಕಿರಿಕ್ ಮಾಡ್ತದೆ, ಆಮೇಲೆ ಇಲ್ಲಿ ಯಾರು ಬೇರೆಯವ್ರು ಕೊಡಲ್ಲ, ಬರೀ ಹೇಳ್ತಾರೆ. ಅದಕ್ಕೆ ಅವ್ರು ಏನು ಮಾಡಿ ಯಾರಿಗೆ ಹೇಳ್ದೆ ಕೇಳ್ದೆ ಅದನ್ನು ತೊಗೊಂಡು ಗೊತ್ತಿಲ್ಲದೆ ಯಾರ ಮುಖಾಂತರ ಕೋರ್ಟ್ ಕೇಸ್ ಹಾಕಿ ಡೆಮಾಲಿಷ್ ಮಾಡಿ ಕ್ಲೋಸ್ ಮಾಡಿಬಿಟ್ಟಾರೆ. ಇದು ತುಂಬ ನೋವಾಗುತ್ತೆ ಒಬ್ಬ ಹಿರಿಯ ಕಲಾವಿದನಿಗೆ ಮಾಡಿದಂಥ ಒಬ್ಬ ರಾಯಭಾರಿ, ಕನ್ನಡ ಚಿತ್ರರಂಗ ರಾಯಭಾರಿ vishnuvardhan ಒಬ್ಬ ವ್ಯಕ್ತಿಗೆ ಇವತ್ತು ಈ ರೀತಿಯಾದ ಸಾಮಾನ್ಯ ಜನಕ್ಕೆ ಏನಾಯ್ತು. ಇವತ್ತು ಸರ್ಕಾರ ದಯವಿಟ್ಟು ಮಾಡಿಕೊಡ್ಲಿ, ಅವ್ರಿಗೆ ದುಡ್ಡು ಕೊಡಲಿ. ಸರ್ಕಾರ ಎಷ್ಟು ಕೋಟಿ ಹೋಗ್ತದೆ, ಇದ್ಯಾಕೆ ಮಾಡೋದು? ಜನಗಳ ತೆರಿಗೆ ಟ್ಯಾಕ್ಸ್ ಇವ್ರ ಕೈಯಿಂದ ಕೊಡೋವಲ್ಲ. ನಮ್ಮ ಅಭಿಮಾನಿ ಇವತ್ತು ಅಭಿಮಾನಿಗಳು ನೊಂದೋಗ್ಬಿಟ್ಟವ್ರೆ, ಕೊರಗ್ತವ್ರೆ.
vishnuvardhan ಅಭಿಮಾನಿಗಳು ಕ್ಲಾಸ್ ಇವತ್ತು ಅಂದ್ಕೊಂಡವ್ರು vishnuvardhan ಅಭಿಮಾನಿಗಳು ಎಷ್ಟು ಜನ ಇದ್ರು ಇವತ್ತು ಅವರೆಲ್ಲ ಯಾರ ಅಭಿಮಾನಿಗಳು ಅವರೆಲ್ಲ ಹಂಗೆ ಇದ್ದಾರೆ, ಯಾರು ಚೇಂಜ್ ಆಗಿಲ್ಲ, ಯಾರು ಚೇಂಜ್ ಆಗಲ್ಲ. vishnuvardhan ಅಂಥ ಸಂಪ್ರದಾಯಸ್ಥರು, ಆ ರೀತಿ ನೀಟ್ ವ್ಯಕ್ತಿ, ಕ್ಲೀನ್ ವ್ಯಕ್ತಿ. ಅಭಿಮಾನಿಗಳು ಅಷ್ಟೇ ಒಂದು ನೀಟಾಗಿ ಹೇಳಿರ್ತಾರೆ, ಬೇರೆಯವ್ರ ಥರ ಗಲಾಟೆ ಮಾಡಿ ಗೊಂದಲ ಮಾಡೋದು, ಒಬ್ಬರ ಬಗ್ಗೆ ಕೆಟ್ಟದ್ದು ಬಯಸಬೇಡಿ ಅಂತ vishnuvardhan ಹೇಳ್ಕೊಟ್ಟಿದ್ದು ನಮಗೆಲ್ಲ ಮಾತು. ನಾವೆಲ್ಲ ಮೊದಲು ತುಂಬ ರ್ಯಾಶು, ತುಂಬ ನಾವೆಲ್ಲ ಬೇರೆ ಥರನೇ. ನಾವೀ ಈ ಮಟ್ಟಕ್ಕೆ ಬಂದಿದ್ದೀವಿ ಅವರ ಆಶೀರ್ವಾದ, ಅವರು ಮಾತು, ಅವರು ಪಾಲನೆಯಿಂದ ನಾವು ಬಂದಿರೋದು. ನಾವೆಲ್ಲ ಬೇರೆ ರೀತಿ ಇದ್ದವರು. ನಾವು ಇಲ್ಲಾಂದ್ರೆ ಅವ್ರು ಇಲ್ಲಾಂದ್ರೆ ನಾವು ನಾವೇನಾಯ್ತು ಗೊತ್ತಿಲ್ಲ. ಇವತ್ತು ನಮ್ಗೆ ಈ ಜಾಗ, ಈ ಗೌರವ, ಈ ಸ್ಥಾನ ಸಿಕ್ಕಿದರೆ ನಾನೊಬ್ಬ ಅಭಿಮಾನಿಯಾಗಿ ಅವ್ರ ಹತ್ರ ಹೋದಾಗಲೇ ನನಗೆ ಸಿಕ್ಕಿರೋದು. ನಿರ್ಮಾಪಕನಾಗಿ ಸಿನಿಮಾ ನಾನೊಬ್ಬ ವ್ಯಾಪಾರಸ್ಥ, ಎಲ್ಲರ ಜೊತೆ ಸಿನಿಮಾ ಮಾಡಿದ್ವಿ, ಎಲ್ಲ ಕಲಾವಿದರು ಒಂದೇ. ಕಲಾವಿದರು ಅಂದ ತಕ್ಷಣ ಕಲಾವಿದ್ರಿಗೆ ಆಮೇಲೆ ಎಲ್ಲ ಕಲಾವಿದರು ಸಪೋರ್ಟ್ ಮಾಡಿದೆ. ಕೆಲವ್ರು ಹೇಳ್ತಾರೆ ಈ ಮೊನ್ನೆ ಯಾರೋ ಯಾರು ಕಿಡಿಗೇಡಿಗಳು ಮಾಡಿ, ಯಾರು ಕಿಡಿಗೇಡಿ ಮಾಡಲ್ಲ. vishnuvardhan ಯಾರು ಕಿಡಿಗೇಡಿಗಳು ಸೇರಿಸಲ್ಲ, ತುಂಬ ಗೌರವಿಸ್ತಾರೆ, vishnuvardhan ಪ್ರೀತಿಸ್ತಾರೆ ಎಲ್ಲರೂ, ಎಲ್ಲ ಕಲಾವಿದರು ಪ್ರೀತಿಸ್ತಾರೆ. ಆದ್ದರಿಂದ ಯಾರ ಬಗ್ಗೆ ನಾವು ಹೇಳೋಕ್ಕೆ ಇಷ್ಟ ಇಲ್ಲ. ಇವತ್ತು ಇದಕ್ಕೆ ಅನ್ಯಾಯ ಆಗಿರೋ ಸರ್ಕಾರದಿಂದಲೇ, ಅಂದಿನ ಸರ್ಕಾರದಿಂದ, ಸರ್ಕಾರ ಪಾಪ ಇವತ್ತಿಂದ ಹೇಳಲ್ಲ, ಅಂದಿನ ಸರ್ಕಾರದಲ್ಲಿ ಯಾರಾದರೂ ಅಧಿಕಾರಿಗಳು ಅವರೇ ಮಾಡಿದ್ದು. vishnuvardhan ಅನ್ಯಾಯ ಮಾಡೋರೆ ಕೂಡಲೇ ಇವತ್ತು ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಚಿತ್ರರಂಗ ತುಂಬ ಚೆನ್ನಾಗಿ ಸಹಾಯ ಮಾಡಿದ್ದಾರೆ. ಅದರ ಎರಡನೇ ಮತ್ತು ಮೈಸೂರು ಮಾಡ್ಕೊಡಿದ್ದಾರೆ. ನಾವಿವತ್ತು ಏನಕ್ಕೆ ಕೇಳ್ಕೊಳ್ಳಲ್ಲ, ದಯವಿಟ್ಟು ಏನು ಬೇಡ, ಯಾರು ಮನವಿ ಮಾಡಿಕೊಡಿದ್ರೆ ಮಾಡ್ಕೊಳ್ಳಿ. ಕಂಠೀರವದಲ್ಲಿ ಒಂದು 40-60 ಜಾಗ ಕೊಡಲಿ, ಅವ್ರು ಯಾವ ರೀತಿ ದುಡ್ಡು ಕೊಡೋದು ಬೇಡ, ಮಿಕ್ಕಿದ್ದು ಜಾಗ ಮಾತ್ರ ಕೊಡಲಿ. ನಾವು ಅದಕ್ಕೆ ಏನು ಬೇಕು ನಾವು ಅದನ್ನು ಕಟ್ಟಡ ಕಟ್ಟಿ ನಾವು ಅದಕ್ಕೇನು ಮಾಡಬೇಕು, ಪೂಜೆ ಪುರಸ್ಕಾರಕ್ಕೆ ಅಭಿಮಾನಿಗಳು ಬಂದಂಥವ್ರು ಸೆಪ್ಟೆಂಬರ್ 18 ಬರ್ತಾರೆ. ಇವತ್ತು ಕೊಟ್ಟರೆ ನಾನು ಸೆಪ್ಟೆಂಬರ್ 18 ರೆಡಿ ಮಾಡ್ಕೊಡ್ತೀನಿ. ಡಿಸೆಂಬರ್ 30 ಬರ್ತಾರೆ. ಆ ಅಭಿಮಾನಿಗಳು ಪೂಜೆ ಮಾಡ್ಕೊಳ್ಳೋಕ್ಕೆ, ಆ ಗುರುಗಳು ನಮ್ಮ ಆರಾಧ್ಯ ದೇವರು ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಸರ್ಕಾರಕ್ಕೆ ಇವತ್ತು ಮನವಿ ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ನಾವು ತಿರ್ಗಾ ಕೋರ್ಟ್ಗೆ ಹೋಗ್ಬೋದು. ಕೋರ್ಟ್ಗೆ ಹೋದರೆ ಕೋರ್ಟು ನ್ಯಾಯಾಲಯದಲ್ಲಿ ಇಲ್ಲಿ ದಾಖಲೆ ಕೇಳ್ತದೆ, ಮೈಸೂರು ಕೊಟ್ಟಿದ್ರೆ ನೀವು ಯಾಕೆ ಕೇಳ್ತೀರಾ ಅಂತಾರೆ. ಕಾನೂನು ಏನು ಕಾನೂನು ಅಂತ ಇದು ಕೇಳ್ತೀವಿ. ಅದರಿಂದ ಅವತ್ತಿನ DC ದಯವಿಟ್ಟು ಇದನ್ನು ತುಂಬ DCನೇ ಮಾಡ್ಕೊಡ್ಬೋದು, DCನೂ ಮಾಡಿಕೊಟ್ಟಿಲ್ಲ. ನಿಜವಾಗ ನೋವಾಗುತ್ತೆ, vishnuvardhan ಅನ್ಯಾಯ ಮಾಡಿಬಿಟ್ರು, ಇಂಥ ವ್ಯಕ್ತಿಗೆ ಅನ್ಯಾಯ ಮಾಡಬಾರ್ದಾಯ್ತು. ಇವತ್ತು ಜನ ಆಕ್ರೋಶಕ್ಕೆ ಇಳಿದಿದ್ದರೆ ಮುಂದಕ್ಕೆ ಏನಾಗುತ್ತೆ ಗೊತ್ತಿಲ್ಲ. ಅದ್ರ ಗಂಟೆ ಮಾಡ್ಕೊಳ್ಬೇಡಿ. ಜನ ತುಂಬ ಶಾಂತಿಪ್ರಿಯರು, vishnuvardhan ಅಭಿಮಾನಿ ತುಂಬ ಶಾಂತಿಪ್ರಿಯರು, ತುಂಬ ಸೌಹೃದಂತ, ತುಂಬ ಹೃದಯ ಶ್ರೀಮಂತಿಕೆ ಇರೋರು. ಆದ್ದರಿಂದ ಆ ಥರ ವ್ಯಕ್ತಿಗಳು ಭಾಳ ನಮಗೆಲ್ಲ ನೋವಿದೆ, ಕೊರಗ್ತಾ ಇದ್ದೀವಿ, ನಾವು ಹೇಳೋಕ್ಕಾಯ್ತಾ ಇಲ್ಲ. ಅದರಿಂದ ದಯವಿಟ್ಟು ಸರ್ಕಾರ ಇವಾಗ ಕಂಠೀರವ ಸ್ಟುಡಿಯೋದಲ್ಲಿ ಒಂದು 40-60 ಎಲ್ಲರೂ ಒಂದು ಜಾಗ ಕೊಡಲಿ. ನಾವು ಅದು ಏನು ಜಾಗಗಳು ಅವ್ರು ಯಾವ ರೀತಿ ಸರ್ಕಾರದಿಂದ ನಮಗೇನು ಬೇಡ, ಮಿಕ್ಕಿದ್ದು ನಾವು ಮಾಡ್ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇತ್ತೀಚೆಗೆ ವೀರಕಪುತ್ರ ಶ್ರೀನಿವಾಸ್ ಅವರು ಸುದೀಪ್ ಅವರೊಟ್ಟಿಗೆ ಮಾತನಾಡಿದ್ರಂತೆ, ಚರ್ಚೆ ಮಾಡಿದ್ರಂತೆ, ಸ್ಮಾರಕ ಹೀಗಾಯ್ತು ಮುಂದೆ ಏನ್ ಮಾಡಬಹುದು ಅಂತ. ಆಗ ಸುದೀಪ್ ಅವರು ಖುದ್ದು ನಿಂತ್ಕೊಂಡು ಒಂದು ನಿರ್ಧಾರಕ್ಕೆ ಬಂದಿದಾರಂತೆ, ಒಂದು ಬೃಹತ್ ಪ್ರತಿಮೆ ಮಾಡೋಣ, ಜಾಗ ಎಲ್ಲಿ ಅಂತ ಹೇಳ್ತೀನಿ, ಕಂಠೀರವ ಸ್ಟುಡಿಯೋ ಬೇಡ ನಮಗೆ ಅಂತ ಹೇಳಿರುವಂಥದ್ದಂತೆ. ಅಂದ್ರೆ ಅವ್ರ ಹುಟ್ಟು ಹಬ್ಬದ ಒಳಗಡೆ ಒಂದು ಗುಡ್ ನ್ಯೂಸ್ ಕೊಡ್ತೀನಿ ಅನ್ನೋಂಥದ್ದು ಹೇಳಿದ್ದಾರೆ. ಸೊ ಏನ್ ಹೇಳ್ತೀರಾ ಸರ್?
ನಿಜವಾಗ್ಲೂ ಖುಷಿ ಆಗ್ತದೆ.
ಇವತ್ತು ವಿಷ್ಣು ಸೇನಾ ಸಮಿತಿ ಏನಾಗಿದೆ, ಗೊಂದಲದಲ್ಲಿದೆ. ಅದು ಯಾರು ನಡೀತಾ ಇದ್ದಾರೆ, ಏನು ಮಾಡ್ತಾ ಗೊತ್ತಿಲ್ಲ. ವೀರಕಪುತ್ರ ಶ್ರೀನಿವಾಸ್ ಬಗ್ಗೆ ಸುಮಾರು ನನಗೆ ಕೆಲವರು ಏನೇನೋ ಮಾಹಿತಿ ಹೇಳ್ತಾರೆ, ಮನೆಯವ್ರ ಮನೆ ಬೇರೆಯವರು ಬೇರೆ ಥರ ಹೇಳ್ತಾರೆ. ಇದಕ್ಕೆ ಮೊದಲನೇದಾಗಿ ಯಾರು ಯಾರು ಇದಕ್ಕೆ ಅಂತಿಮ? ಅದಕ್ಕೆ ಸುದೀಪರು ಇದನ್ನು ನೇತೃತ್ವ ತಗೊಂಡ್ರೆ ತುಂಬ ಒಳ್ಳೆಯದು. ಸುದೀಪರು ಅಚ್ಚ ಅಪ್ಪಟ vishnuvardhan ಕಂಡ್ರೆ ಪ್ರಾಣ ಅಭಿಮಾನಿ ಕೂಡ. ಅದರಿಂದ ಅವ್ರು ಹೇಳಿದ್ರೆ ಮಾಡ್ತಾರೆ. ಅವರು ಅದೇನಾದ್ರು ಹೇಳಿದ್ರೆ ನಿಜ ನಾವು ಅವ್ರ ಜೊತೇಲಿ ಕೈ ಜೋಡಿಸ್ತೀವಿ. ಆಮೇಲೆ ಸುದೀಪ್ ಅವರು ಇಂಥ ವಿಷಯದಲ್ಲಿ ಇದು ಅಂತಲ್ಲ, ಎಲ್ಲ ವಿಷಯದಲ್ಲಿ ಪಾಪ ಸುದೀಪ್ ಅವರು ತುಂಬ ಒಳ್ಳೆಯದು. ವಿಷ್ಣು ವಿಷಯದಲ್ಲಿ, ವಿಷ್ಣು ಸರ್ ವಿಷಯದಲ್ಲಿ is great person, ಒಳ್ಳೆ ವ್ಯಕ್ತಿ. ಆಮೇಲೆ ಅವರು ಅಂದರೆ ತುಂಬ ಪ್ರೀತಿ ಕೂಡ. ಯಾವಾಗಲೂ ಅಪ್ಪ ಅಪ್ಪ ಅಂತಲೇ ಬರ್ತಿದ್ರು. ಅವ್ರ ಜೊತೆ ನೋಡಿ ಯಾರೂ ಸಿನಿಮಾ ಮಾಡೋದು, ನಾನು ಒಂದೇ ಒಂದು, ನಾನು ಒಬ್ಬನೇ ಸಿನಿಮಾ ಮಾಡ್ತು. ಮಾತಾಡಿ ಮಾತಾಡಿ ಮಲ್ಲಿಗಿಂತ ಆ ಒಂದು ಪಾತ್ರ ತುಂಬ ದೊಡ್ಡ ಪಾತ್ರ. ಪಾಪ ಹೇಳೋದು ಸುದೀಪ್ ಈ ಥರ ಇದೆ, ಏ ಅಪ್ಪಾಜಿ ನಾನು ಮಾಡ್ತೀನಿ ಅಂತ ಮಾಡಿದ್ರು, ಖುಷಿ ಆಯ್ತದೆ ನೋಡಿ. ಅದು ಚರಿತ್ರೆ ಉಳಿದೋಯ್ತು, ಬೇರೆ ಸಿನಿಮಾ ಮಾಡೋಕ್ಕಾಯ್ತು. ಆದ್ದರಿಂದ ನಿಜವಾಗ್ಲೂ ಸುದೀಪ್ ಅವ್ರಿಗೆ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ವಿಷಯದಲ್ಲಿ ನನ್ನ ಪರಮಗುರು ವಿಷ್ಣು ಸಾರರ ವಿಷಯದಲ್ಲಿ ಏನಾದ್ರು ಯಾರೇ ಆಗಲಿ ನಾನು ಆಭಾರಿಯಾಗಿರ್ತೀನಿ. ಆಮೇಲೆ ನಮ್ಮ ಚಿತ್ರರಂಗದಲ್ಲಿ ಎಲ್ಲ ಕಲಾವಿದ್ರ ಸಪೋರ್ಟ್ ಇದೆ, ಯಾರ್ದು ಇಲ್ಲ ಅಂತಿಲ್ಲ. ಕೆಲವರು ಅವ್ರು ಬರಲ್ಲ, ಅವರು ಕೆಲವ್ರು ಯಾರು ಬರೋರಿಗೆ ಸ್ವಾಗತ, ಬರ್ದಿದ್ರು ಸುಸ್ವಾಗತ. ನಮ್ಮ ಸಾರ್ ಯಾವುದನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, ಅವ್ರು ಈ ಕೈ ಕೊಡೋ ಮಾಡೋದು ಈ ಕೈ ಗೊತ್ತಾಗ್ತಿಲ್ಲ ಅಂಥ ವ್ಯಕ್ತಿ ಅವರು. ಅದರಿಂದ ಈ ಥರ ಆದಾಗ ಮಾಡಲಿ ಅಂತೇಳಿ ಮೊನ್ನೆ ಅನಿರುದ್ಧ ಕರೆದಿದ್ದಾರೆ. ಅನಿರುದ್ಧರು ಕೂಡಲೇ ಸುದೀಪ್ ಅವ್ರು ಭೇಟಿ ಹೋಗಿ ಅಂತ ನಾನು ಹೇಳ್ಕೊ, ಇದು ನನ್ನ ವೈಯಕ್ತಿಕ ಮನವಿ. ವೀರಕಪುತ್ರ ಶ್ರೀನಿವಾಸ ಆಗ್ಬೋದು, ಅನಿರುದ್ಧ ಯಾರು ಮಾಡ್ತಾರೋ ಗೊತ್ತಿಲ್ಲ, ನೀವೆಲ್ಲ ಯಾರೂ ಅಲ್ಲ ಆ ಒಂದು ಶಕ್ತಿ ಮುಂದೆ. Is one and only Kotigobba Vishnuvardhan, doctor Vishnuvardhan ಅವ್ರ ಮುಂದೆ ನಾವ್ಯಾರೂ ಅಲ್ಲ. ಅದರಿಂದ ಅಭಿಮಾನಿಗಳು ತಾಳ್ಮೆಯಿಂದ ಯಾರು ಒಬ್ಬರನ್ನ ಫಾಲೋ ಮಾಡೋಣ, ಒಬ್ಬನ ನೇತೃತ್ವದಲ್ಲಿ ಓಡಾಡೋದು ಚಂದ. ಕೆಲವರು ದಾರಿ ತಪ್ಪಿಸೋ ದಾರಿ ತುಂಬ ಜನ ಮಾಡ್ತಾರೆ, ತುಂಬ ಜನ ದಾರಿ ತಪ್ಪಿಸ್ತಾರೆ ಅಂತ ನಾನು ಕೇಳ್ಪಟ್ಟೆ ಇತ್ತೀಚೆಗೆ. ನನಗಿವೆಲ್ಲ ಗೊತ್ತೇ ಇರಲಿಲ್ಲ ಯಾರೋ ಮಾಡ್ತಾರೆ ಅಂತ. ತುಂಬ ಜನ ದಾರಿ ತಪ್ಪಿಸ್ತಾರೆ, ಅಲ್ಲೊಂದು ಹೇಳ್ತಾರೆ ಇಲ್ಲೊಂದು ಹೇಳ್ತಾರೆ, ಗೊಂದಲ ಮಾಡ್ತಾರೆ ಅಂತ ಕೇಳ್ಪಟ್ಟೆ. ಅದಾಗಬಾರ್ದು. ಅದು ಯಾವ ಥರ ಉಲ್ಟಾ ಒಂದು ಸತಿ ಅಭಿಮಾನಿಗಳು ಹೊಡೆದ್ರೆ ಯಾರೂ ಇರಲ್ಲ. ಆ ಥರ vishnuvardhan ಅಭಿಮಾನಿ, ನಾವೆಲ್ಲ ಅಭಿಮಾನಿಗಳು. ನಮಗಿನ್ನೂ ಇನ್ನೂ ನೆತ್ತಿ ಏರಿಲ್ಲ, ನೆತ್ತಿ ಏರಿ ನಾವ್ಯಾರು ಈ ಮದ ಸಿಗ್ತಾನೆ ಆದಂಗೆ ಆಗ್ಬಿಡ್ತೀವಿ. ಅದರಿಂದ ಅಲ್ಲಿ ಗಂಟೆ ಅವಕಾಶ ಮಾಡಿಬಿಡಿ. ಯಾರೇ ಇರಲಿ ನೀಟಾಗಿರಲಿ, ಕ್ಲೀನಾಗಿರಲಿ, ಪ್ರೀತಿಯಿಂದ ಗೆಲ್ಲೋಣ ಅಂತ ಕೇಳ್ತೀವಿ. ಮೊನ್ನೆ ಹೇಳಿದ್ರು ಯಾರು, ಬನ್ನಿ ಅಲ್ಲಿ ಹೋಗಿ ಒಳಗೆ ಇನ್ನು ಕಾನೂನು court, contempt of the court, ಕಾನೂನನ್ನ ನಾವು ಗೌರವಿಸ್ಬೇಕು. ಹೋಗಿ ಆ ಥರ ಇದ್ರೆ ಅಪೀಲ್ ಹೋಗೋಣ, ಸುಪ್ರೀಂ ಕೋರ್ಟ್ಗೆ ಹೋಗೋಣ. ಅಂದ್ಬಿಟ್ಟು ನಾವೆಲ್ಲ ಒಳಗೋಗಿ ಜಂಪ್ ಮಾಡಿ ಪೊಲೀಸವ್ರಿಗೆಲ್ಲ ತೊಂದರೆ ಕೊಡಬಾರ್ದು. ಕಾನೂನು ನಾವ್ಯಾರು ಕೈ ಎತ್ಕೊಳ್ಳೋಕ್ಕೆ?
ತಪ್ಪಾಗುತ್ತೆ, ಮಾಡಬೇಡಿ. ನಾನು ಯಾರಿಗೂ ಹೇಳಿದೆ ಇಲ್ಲ, ನಾನು ಹಂಗಿಲ್ಲ, ಆ ವಿಷಯ ಬರಲ್ಲ. ಕಾನೂನು ಹೋರಾಟ ಮಾಡೋಣ, ಕೊಡ್ತದೆ ತಾಳ್ಮೆ. ಅವ ಇವತ್ತು ಮೊದಲು ತರಲ್ಲ. ಇವಾಗ ಸರ್ಕಾರ ಏನು ಕಂಟಿರ್ದಾರೆ ಇಲ್ಲ, ಬೇರೆ ಸುದೀಪ್ ಏನು ಹೇಳಿದ್ದಾರೆ, ಜಾಗ ಕೊಡ್ತೀನಿ ಅಂತ ಕೊಟ್ಟರೆ ತುಂಬ ಖುಷಿ. ನಾವೆಲ್ಲ ಅಲ್ಲಿ ಜೊತೆಲಿರ್ತೀವಿ, ಸದಾ ಇರ್ತೀವಿ ಅಷ್ಟೇ.
ಈಗ ಸರ್, 17ನೇ ತಾರೀಕು ಒಂದು ಸಭೆ ಮಾಡೋಣ, ಚರ್ಚೆ ಮಾಡೋಣ, ಅಲ್ಲೆಲ್ಲವನ್ನು ಸಾಲ್ವ್ ಮಾಡ್ಕೊಳೋಣ ಅನ್ನುವಂಥದ್ದು ಒಂದು ಕರೆ ಕರೆದಿರುವಂಥದ್ದು ಅನಿರುದ್ಧ ಅವರು. ನೀವೇನಾದ್ರೂ ಭಾಗಿಯಾಗ್ತೀರಾ? ಏನ್ ಯೋಚನೆ ಮಾಡಿದೀರಾ? ಆದ್ರೆ ಚಿತ್ರರಂಗದಲ್ಲಿ ಯಾರ್ಯಾರು ಒಗ್ಗಟ್ಟಾಗಿ ಹೋಗಿ ಅಲ್ಲಿ ಅವತ್ತು ಚರ್ಚೆಯಲ್ಲಿ ಭಾಗಿಯಾಗಬಹುದು ನೀವು?
ನೋಡಿ, ನನಗೆ ಇದರ ವಿಷಯದಲ್ಲಿ ಮೊನ್ನೆ ಫೋನ್ ಮಾಡಿದ್ರು, ಮೊನ್ನೆ ಬಾ ಬಾ ಅಣ್ಣ ಬರ್ತೀನಿ ಅಂತ. ನಾನು ನಮ್ಮ ರಾಜು ಹುಡುಗ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿದೆ. ನಾನು 17 ಭಾನುವಾರ ಮೋಸ್ಟ್ಲಿ ಊರಲ್ಲಿರೋ ಡೌಟು. ನಮಗೆಲ್ಲ ಶಕ್ತಿ ಯಾರು? ನಮ್ಮ ಹಿಂದೆ ಒಬ್ಬ ವ್ಯಕ್ತಿ ಇದ್ದಾರೆ, ಅವನು ಪ್ರಸನ್ನ. ಪ್ರಸನ್ನಂಗೆ ಬಾಸು ನಮ್ಮ ಬಾಸು ವಿಷ್ಣು ಸರ್, ಎಲ್ಲರಿಗೂ ಬಾಸು vishnuvardhan ಅವರು. vishnuvardhan ಪ್ರಸನ್ನನ ಜವಾಬ್ದಾರಿ, ಪ್ರಸನ್ನ ಅಂದರೆ ಜವಾಬ್ದಾರಿ. ವಿಷ್ಣು ಸೇನಾ ಸಮಿತಿ ಪ್ರಸನ್ನ. ಪ್ರಸನ್ನ ಕುಮಾರ್ ನೇತೃತ್ವ ಮಾತಾಡ್ತೀನಿ ನಾನು. ಅವನ ಅಂದರೆ ಲಾಸ್ಟ್ ಟೈಮ್ ದುಡ್ಡು ಕಟ್ಟಕ್ಕೆ ಹೇಳ್ದೆ, ದುಡ್ಡು ಕಟ್ಟಿ ದುಡ್ಡು ಎಷ್ಟು ಮಾತಾಡಿದ್ನು ಅದೇನು ಬೇಕಾದ್ರೆ ನಾನು ಜೊತೆ ಇರ್ತೀನಿ. ಪ್ರಸನ್ನ ನಮ್ಮ ಹಿಂದೆ ಇದ್ದಾನೆ, ಅವ್ನು ಮುಂದೆ ಬರ್ತಾಯಿಲ್ಲ ಅಷ್ಟೇ, ಅವ್ನು ಹಿಂದೆ ಇದ್ದಾನೆ. ಅವನು ಸಾರ್ ವಿಷಯದಲ್ಲಿ ಯಾವಾಗಲೂ ಹಿಂದೆ ಇದ್ದೇ ಇರ್ತಾನೆ, ಯಾರು ಮಾಡೋ ಸಪೋರ್ಟ್ ಮಾಡ್ತಾನೆ. ಆ ವಿಷಯದಲ್ಲಿ ಪ್ರಸನ್ನ ನಮ್ಮ ಹಿಂದೆಲ್ಲ ಇದ್ದೇ ಇದ್ದಾನೆ. ಅವನು ನಮ್ಮ ಗುರುಗಳಿಗೆ ಒಂದು ಬಲಗೈ ಇದ್ದಂಗೆ ಪಾಪ. ಅವನ್ನೇ ವಿಷ್ಣು ಸೇನಾ ಸಮಿತಿ ಒಂದು ಸಂಘದ ಅಧ್ಯಕ್ಷ. ಇವತ್ತು ಅವನ ಅಧ್ಯಕ್ಷತೆ ನಾವೆಲ್ಲ ಇದ್ದೀವಿ, ಅವ್ರು ಮುಂದೆ ಬರ್ತಾ ಇಲ್ಲ ಅಷ್ಟೇ, ನಾವೆಲ್ಲ ಇರ್ತೀವಿ. ಅಂದರೆ ನಾವೆಲ್ಲ ಯಾವಾಗಲೂ ಅವ್ರ ವಿಷಯದಲ್ಲಿ ನಮ್ಮ ಸಾರು ಅಂದರೆ ಎಲ್ಲ ಪ್ರಾಣ ಕೊಡ್ತೀವಿ, ನೀಟಾಗಿರ್ತೀವಿ. ಆಮೇಲೆ ನಮ್ಮ ಸಾರು ತುಂಬ ಸಿಸ್ಟಮ್, ಅವ್ರ ಬಗ್ಗೆ ಅವ್ರ ಜೊತೆಲಿದ್ದರೆ ಗೊತ್ತಾಗೋದು ಶಕ್ತಿ, ಅಂಥ ಶಕ್ತಿ, ಆ ಥರ ಶಕ್ತಿ ಅವ್ರ ಜೊತೆ ಇದ್ದಾಗ ಗೊತ್ತಾಗುತ್ತೆ. ಅದರಿಂದ ಅವ್ರ ಬಗ್ಗೆ ಯಾರು ಕೆಟ್ಟದ ಮಾತಾಡೋದು ಕೋಡೆ ಇಲ್ಲ ರೀ. ಸುಮ್ಮನೆ ಅವ್ರು ಹೇಳ್ತಾರೆ, ತುಂಬ is one of the best person ಅಂತ ಹೇಳಕ್ಕೆ. ಅವ್ರ ಜೊತೆ ಮಾತಾಡೋಕೆ ದೊಡ್ಡ ದೊಡ್ಡ ಕಲಾವಿದರೆ ಎಷ್ಟೋ ಮಾತಾಡೋದು ಸ್ವಲ್ಪ ಜರ್ಕೊಡಿಯೋರು, ಇನ್ಕ್ಲೂಡಿಂಗ್ ಅಂಬರೀಷ್ ಅವರು. ನನಗೆ ಗೊತ್ತಿರೋ ಪ್ರಕಾರ ಅಂಬರೀಷ್ ಅವರು ಆಗ್ಬೋದು, ಮೋಹನ್ ಬಾಬು ಆಗ್ಬೋದು, ರಜನಿ ಸರ್ ಆಗ್ಬೋದು, vishnuvardhan, ರಜನಿ ಸರ್, ಮೋಹನ್ ಬಾಬು vishnuvardhanಗೆ ಮೋಹನ್ ವಿಷ್ಣುಜಿ ಅಂತೇಳಿ ಕರೀರು. ರಜನಿ ಸರ್ ಮಾತು ಎಷ್ಟು vishnuvardhan ಅಂದರೆ ಅಷ್ಟು ರೆಸ್ಪೆಕ್ಟಬಲ್ ಪರ್ಸನ್. ಆದ್ದರಿಂದ ಅವ್ರ ಬಗ್ಗೆ ಸುದೀಪ್ ಅವ್ರು ಮಾಡ್ತಾರೆ, ನಿಜವಾಗ್ಲೂ ನಾನು ಸ್ವಾಗತಿಸ್ತೀನಿ. ಸುದೀಪ್ ಅವ್ರು ಯಾವ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಸರ್, ಅಭಿಮಾನ್ ಸ್ಟುಡಿಯೋದಲ್ಲಿ ಅವತ್ತು 20 ಎಕರೆ ಕೊಟ್ಟಿದ್ರಲ್ಲ, ಅದ್ರಲ್ಲಿ 10 ಎಕರೆ ಆಲ್ರೆಡಿ ಮಾರ್ಕೊಂಡ್ಬಿಟ್ಟಿದ್ರು ಶ್ರೀನಿವಾಸ್ ಅನ್ನುವಂಥವ್ರು, ಬಾಲನ ಪುತ್ರ. ಅದಾದ್ಮೇಲೆ ಗೀತಾ ಅನ್ನುವಂಥವ್ರು ಅವ್ರ ಪುತ್ರಿ ಕೂಡ ನನಗೂ ಆಸ್ತಿಯಲ್ಲಿ ಪಾಲ್ ಬೇಕು ಅಂತ ಕೇಸ್ ಹಾಕಿದ್ರಂತೆ. ಅಂತ ಸಂದರ್ಭದಲ್ಲಿ ಅಂಬರೀಷ್ ಅವರು ಮನೆ ಕರೆದು ಬಿಟ್ಟು ಬೈದಿದ್ರಂತೆ, ಬೇಡ ಕೇಸ್ ವಾಪಸ್ ತಗೋ ಅಂತ. ಆ ಟೈಮಲ್ಲಿ ನೀವೇನಾದ್ರೂ ಇದ್ರಾ ಅಂತ, ಏನಾದ್ರೂ ಈ ವಿಚಾರ ಗೊತ್ತಿತ್ತಾ ನಿಮಗೆ?
ಕರ್ದು ಯಾಕೆ ಬೈಬೇಕು? ಬೈದಿದ್ದು ಯಾಕೆ ಕರ್ದು ಬೈಬೇಕು? ಯಾರ ಜಾಗ? ಸರ್ಕಾರ ಜಾಗ ಅಲ್ವಾ? ಸರ್ಕಾರ ಅವ್ರಿಗೆ 20 ಎಕರೆ ಕೊಟ್ಟಾಗ ದುಡ್ಡು ಕೊಟ್ಟಿದ್ರಲ್ಲ, ಬಾಲಣ್ಣ ಕಷ್ಟ ಬಿದ್ದು ತೊಗೊಂಡಿದ್ರಲ್ಲ, ಬಾಲಣ್ಣ ಕಷ್ಟ ಬಿದ್ದು ತೊಗೊಂಡಿದ್ರು. ಸರ್ಕಾರಕ್ಕೆ 10 ರೂಪಾಯಿ ಕಟ್ಟಿದ್ರು, 50 ಸರ್ಕಾರ 5 ರೂಪಾಯಿ ಕಟ್ಟಿದ್ರಲ್ವ? ಈ 10 ಎಕರೆ ಅವರು ಮಗ ತೊಗೊಂಡು ಇನ್ನು 10 ಎಕರೆ ಕೊಡಿಸಿ ಸರ್ಕಾರದ ದುಡ್ಡು ಕೊಡಿಸ್ಬೋದಾಯ್ತು.
ನೋಡಿ, ಕರ್ದು ಹೇಳೋದೊಂದು ಬೇರೆ ಅಲ್ಲ. ನಮ್ಮ ಅಂಬರೀಷ್ ಇದೊಂದೇ. ಅಂಬರೀಷ್ ಅಣ್ಣಂದೇನು ಅಂದರೆ ಮನಸ್ಸಲ್ಲಿ ಕೆಟ್ಟದಿಲ್ಲ. ಏಯ್ ಯಾಕಂದ್ರೆ ಅದು ಹೇಳ್ಬಾರ್ದು, ಕೊಡಿಸ್ಬೇಕಾದ್ ಬೇರೆ ಕಡೆ ಅಟ್ಲೀಸ್ಟ್ ಜಾಗ ಕೊಡಿಸ್ಬೇಕು. ಸರ್ಕಾರದ ಎಷ್ಟು ಜಾಗ ಇತ್ತು, ಗೋಮಾಳ ಎಷ್ಟಿತ್ತು, ಗೋಮಾಳ ಜಾಗಗಳು ಎಷ್ಟು ಜನ ಎಷ್ಟು ಹಾಕೊಂಡವ್ರೆ. ನಮ್ಮ ಸಾರ್ ಜಾಗ ಕೊಡೋಕ್ಕಾಗ್ತಿಲ್ವಾ? ಎಲ್ಲ ಹೇಳಕ್ಕೆ ಚಂದ, ಹೇಳಕ್ಕೆ ಚಂದ, ಅನುಭವಿಸ್ದಾಗಲೇ ನೋವು ಅವ್ರಿಗೆ ಗೊತ್ತಾಗೋದು. ಅದು ಆಗ್ಬಾರ್ದಾಯ್ತು ಬಿಡಿ. ಕೇಸ್ ಹಾಕೋ ವಾಪಸ್ ತಗೊಳ್ಳಿ, ಯಾರು ತಗೋತಾರೆ ಮೇಡಮ್ ಇವತ್ತು? 10 by 10 ಜಾಗ ಕೊಡೋರಿಲ್ಲ. ಅವ್ರು ಕರ್ದು ದುಡ್ಡು ಕೊಟ್ರಿ, ಸರ್ಕಾರ ದುಡ್ಡು ಕೊಟ್ರಿ, ಯಾರು ಕೇಳೋರು? ನೀಟಾಗಿರ್ತದೆ ದಾಖಲೆ ಕರೆಕ್ಟಾಗಿರ್ಬೇಕಾ? ದೌರ್ಜನ್ಯಕ್ಕೆ ಹೋಗಿ ಕೂತ್ಕೋಬಾರ್ದಾ? ದಾಖಲೆ ಕರೆಕ್ಟಾಗಿ ನಿನ್ನೆ ಯಾರು ಮಾತಾಡ್ತಾರೆ? ಅದು ನನಗೆ ಇಷ್ಟ ಆಗಿಲ್ಲ ಬಿಡಿ.
ಈಗ ಸರ್, ಆಲ್ಮೋಸ್ಟ್ ಎಲ್ಲ ನಟರು ಟ್ವೀಟ್ ಮಾಡಿದ್ದಾರೆ, ಆದ್ರೆ ಎಲ್ಲೋ ಒಂದ್ ಕಡೆ ಮಾತು ಕೇಳಿ ಬರ್ತಾ ಇದೆ, ಅಭಿಮಾನಿಯಾಗಿ ಸಿನಿಮಾದಲ್ಲಿ ನಟಿಸಿದಂತಹ ಸೂಪರ್ ಸ್ಟಾರ್ ನಟ ಇದ್ರ ಬಗ್ಗೆ ಒಂದು ಪೋಸ್ಟ್ ಕೂಡ ಮಾಡ್ಲಿಲ್ಲ ಅಂತ. ನೀವು ಕೂಡ ಅವ್ರ ಸಿನಿಮಾ ಪ್ರೊಡ್ಯೂಸ್ ಮಾಡಿರುವಂಥದ್ದು. ನಟ ಯಶ್ ಅವರು ಒಂದು ಪೋಸ್ಟ್ ಹಾಕ್ಲಿಲ್ಲ ಈ ಕುರಿತು. ಅಂದ್ರೆ ಅವರು ರಾಮಾಚಾರಿ, ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಸಿನಿಮಾದಲ್ಲಿ ಅವರು ಫ್ಯಾನ್ ಆಗಿ ಒಂದು ಅಭಿನಯ ಮಾಡಿದ್ರು, ಏನಾದ್ರೂ ಪೋಸ್ಟ್ ಮಾಡಬಹುದಿತ್ತಲ್ಲ ಅನ್ನುವಂಥದ್ದು ಒಂದು ಕೂಗು ಕೇಳಿ ಬರ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ.
ಪೋಸ್ಟ್ ಮಾಡಿದ್ದಾರೆ. vishnuvardhan ಕಂಡ್ರೆ ಭಾರಿ ಪ್ರೀತಿನಿದೆ, ಗೌರವನಿದೆ. Not only Yash, ಪ್ರತಿಯೊಬ್ಬರಿಗಿದೆ. ನಾವು ಯಾಕೆ ಪರ್ಟಿಕ್ಯುಲರ್ಗೆ ಹೇಳ್ತೀರಾ? ಅವ್ರಿಗೇನೆಂದರೆ ಇದು ಅವ್ರಿಗೂ ತುಂಬ ಸತಿ ಅವರು ಮಾತಾಡಿದ್ದಾರೆ, ಇದನ್ನೇನಾದ್ರು ಮಾಡಿ ಮಾಡಿ ತುಂಬ ಸತಿ ಹೇಳಿದ್ದಾರೆ. ಯಶ್ ಮಾಡಿಲ್ಲ ಅವೆಲ್ಲ ಹೇಳ್ಬೇಡಿ. ಯಶು ಮಾಡವ್ರೆ, ಟ್ವೀಟ್ ಮಾಡಿದ್ದಾರೆ, ತುಂಬ ಪ್ರೀತಿಸೋರೆ ಎಲ್ಲ ಕಲಾವಿದರು. Not only Yash, Sudeep ಮಾಡೋರೆ, darshan ಮಾಡೋರೆ, ಉಪೇಂದ್ರ ಮಾಡೋರೆ, ವಿಜಯ್ ಮಾಡೋರೆ, ಚಿತ್ರರಂಗದ ಸಣ್ಣ ಪುಟ್ಟ ಕಲಾವಿದರಿಂದ ಹಿಡಿದು ಶಿವರಾಜ್ ಕುಮಾರ್ ಓಡಾಡೋರು ಕೋರ್ಟ್ ಇದಕ್ಕೆ ವಿಧಾನಸೌಧಕ್ಕೆ, ಪ್ರತಿಯೊಬ್ಬರು ಮಾಡಿದ್ದಾರೆ. ನಾವು ಚಿತ್ರರಂಗದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ಒಂದಾಗಿದ್ದೀವಿ, ಜೊತೆಯಲ್ಲಿದ್ದೀವಿ. ಅದರಿಂದ ನಾವು ಅವರು ಇವರು ಪರ್ಟಿಕ್ಯುಲರ್ ಧ್ರುವ ಸರ್ಜಾ ಆಗಿರ್ಬೋದು, ಪ್ರತಿಯೊಬ್ಬರು, ರಕ್ಷಿತ್ ಶೆಟ್ಟಿ ಎಲ್ಲರೂ ಮಾಡಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲ, ಎಲ್ಲ ಭಾಷೆ ಚಿತ್ರರಂಗದವರು ಸಿನಿಮಾನ vishnuvardhan ಬಗ್ಗೆ ಅಪಾರವಾದ ಗೌರವ ಪ್ರೀತಿ ಇಟ್ಟವ್ರೆ. ಎಲ್ಲ ಟ್ವೀಟ್ ಮಾಡಿದರೆ ಮಾಡ್ತಾರೆ, ಮಾಡಿದ್ದಾರೆ, ಜೊತೆಯಲ್ಲಿರ್ತಾರೆ. ನಾವು ಯಾವತ್ತೂ ಭೇದ ಭಾವ ಮಾಡೋದು ಬೇಡ ಅಂತ ನಾನು ಹೇಳ್ತೀನಿ. ಅಭಿಮಾನಿಗಳಿಗೆ ದಯವಿಟ್ಟು ಅವ್ರು ಮಾಡಿದ ಇವ್ರು ಮಾಡಿದ ಹೇಳಿ, ಎಲ್ಲರೂ ಮಾಡೋರೆ, ಎಲ್ಲರೂ ನಮ್ಮ ಜೊತೆಲಿದ್ದಾರೆ. ವಿಷ್ಣು ಸರ್ ವಿಷಯದಲ್ಲಿ ಆಲ್ are ಇನ್ ಜೊತೆಲಿರ್ತಾರೆ ಅಂತ ಹೇಳಿ.
ಇದನ್ನು ಹೊರತುಪಡಿಸಿ ಇನ್ನು ರಾಮಾಯಣ ಸಿನಿಮಾ ಬರ್ತಿದೆ. ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ನಿಮ್ ಹೇಳಿಕೆ ಕೇಳ್ಪಟ್ಟೆ, 45 ಭಾಷೆನಲ್ಲಿ ಬರ್ತಾ ಇದೆ ಅನ್ನುವಂಥದ್ದು. ಭೇಟಿ ಮಾಡಿದ್ರಂತೆ, ಏನ್ ಮಾತಾಡಿದ್ರಿ ಸರ್?
ನಾನು ಯಶೋ ಭೇಟಿ ಮಾಡಿದೆ. ಯಶೋ ಭೇಟಿ ಮಾಡಿದಾಗ ಅಲ್ಲಿ ಪಾಪ ಅವರು ನಮಗೆ ಒಂದು 10 ನಿಮಿಷ ಟೈಮ್ ಇದ್ದಿದ್ದು, ಶೂಟಿಂಗ್ ಕಾಯ್ತಾರು. ಮಂಜೂರು ಬೆಂಗಳೂರಿಂದ ಬಂದವರೆ, ಮಂಜಣ್ಣ ಅಂತಲೇ ಕರೆದು, ಬೆಂಗಳೂರು ಬಂದವರೆ ನಮ್ಮ ನಿರ್ಮಾಪಕರು ಅಂತ 1 ಅವರ್ ಸ್ಪೆಂಡ್ ಮಾಡಿದ್ರು. ಪಾಪ ಅಲ್ಲಿ ಕಾಯ್ತಿದ್ರು, 1 ಅವರ್ ಸ್ಪೆಂಡ್ ಮಾಡಿದ್ರು, ಟೈಮ್ ಇಲ್ಲ ಅವ್ರಿಗೆ, ಆದರೂ ಮಾಡಿದ್ರು. Is one of the great person ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅವ್ರ ಜೊತೆ 2 ಸಿನಿಮಾ ಮಾಡಿದ್ದೀನಿ. ಇವತ್ತು ಆ ಅಪ್ಪ ಬೆಳೆದಿರೋದು ಬೆಟ್ಟದಷ್ಟು ಆಕಾಶದಷ್ಟು ದೊಡ್ಡ ಮನಸ್ಸು, ಯಾರ ಬಗ್ಗೆ ಕೆಟ್ಟದ್ದು ಬಯಸಲ್ಲ. One of the best person. ನಾನು ಅಲ್ಲಿ ಬಲ್ಲ ಮುಳುಗಳ ಪ್ರಕಾರ ತಿಳ್ಕೊಂಡೆ. ಅವ್ರು ಇವತ್ತು what is the Yash, Yash is today ನಾವು sky, nobody can touch. ನಮ್ಮ ಹುಡುಗ, ನಮ್ಮ ಕನ್ನಡ ಹುಡುಗ, ನಮ್ಮ ಕಲಾವಿದ್ರಲ್ಲಿ ಹಂಗಾಗ್ಲಿ ನಾನು ಆಸೆ ಬಿಡ್ತೀನಿ. ಅವನು ನಿಜವಾಗ್ಲೂ not only Vishnuvardhan, Rajkumar sir ಇರ್ಬೋದು, vishnuvardhan sir ಪ್ರತಿಯೊಬ್ಬರನ್ನು ಗೌರವಿಸ್ತಾನೆ, ಪ್ರತಿಯೊಬ್ಬರು ಸಿನಿಮಾ ಬಗ್ಗೆ ಪ್ರೀತಿಸ್ತಾನೆ, ಸಿನಿಮಾ ಹೇಳ್ತಾನೆ. ಎಲ್ಲ ನಮ್ಮವರು ನಮ್ಮ ಕನ್ನಡ ಚಿತ್ರರಂಗ ಬರಲಿ ಅಂತ ಅವನು ಆಸೆ ಬೀಳ್ತಾನೆ. ನನಗಿಂತ ಓವರ್ ಸ್ಪೀಡ್ ಆಗಲಿ ಅಂತ ಆಸೆ ಬೀಳ್ತಾನೆ. ಅವನು ಆಕಾಶ ಗ್ರೇಟ್ ಪರ್ಸನ್ ಅಂತ ಹೇಳಿ.
ಅಲ್ಲ ಸರ್, ರಾಮಾಯಣ ಸಿನಿಮಾ ಬಗ್ಗೆ ಕೂಡ ಮಾತುಕತೆ ನಡೀತಂತೆ, ಏನ್ ಮಾತಾಡಿದ್ರಿ ಅಂತ?
ಅದು ಮಾತಾಡಿ ಇನ್ನೊಂದ್ಸತಿ ಮಾತಾಡ್ತೀನಿ. ಈಗ ತಿರ್ಗಾ ಹೋಗ್ತಿದ್ದೀನಿ ಬೇರೆ ವಿಷಯಕ್ಕೆ ಬಾಂಬೆಗೆ. ನಾನು ಬಾಂಬೆಲಿ ಯಾವುದೋ ಸಿನಿಮಾ ಪ್ಲ್ಯಾನ್ ಮಾಡ್ತೀನಿ, ಅವಾಗ ಸಿಗ್ತಾ ತಿರ್ಗಾ ಸತಿ ಮಾತಾಡಿ ಡೀಟೇಲಾಗಿ ಹೇಳ್ತೀನಿ.
ಅಂದಿನಿಂದ ನೀವು ನಿರ್ಮಾಪಕರು, ಅವರು ಈಗ ಮಾನ್ಸ್ಟರ್ ಕ್ರಿಯೇಷನ್ಸ್ ಅನ್ನುವಂಥದ್ದು ಮೂಲಕ ಅವರು ಕೂಡ ಅಧಿಕೃತವಾಗಿ ನಿರ್ಮಾಪಕರಾಗಿದ್ದಾರೆ. ಟಾಕ್ಸಿಕ್ ಇರಬಹುದು, ರಾಮಾಯಣ ಇರ್ಬೋದು, ಅಲ್ಲೂ ಸಹ ಬಾಲಿವುಡ್ ಅಲ್ಲಿ ಸಹ ಅವರು ಸಹ ನಿರ್ಮಾಪಕರಾಗಿ ಭರ್ತಿ ಪಡ್ಕೊಂಡಿರುವಂಥದ್ದು. ಏನಾದರೂ ನಿರ್ಮಾಣದ ಬಗ್ಗೆ ನೀವು ಏನಾದರೂ ಹೇಳಿದ್ರೆ ಅವ್ರಿಗೆ ಸಜೆಸ್ಟ್ ಮಾಡಿದ್ರ ಹೇಗೆ ಅಂತ?
ಯಶ್ವರ್ನ ನಾನೇ ಒಂದಿನ ಮೀಟ್ ಮಾಡಿ ಕನ್ನಡ ಚಿತ್ರರಂಗ ಕನ್ನಡದಿಂದ ಸ್ಟಾರ್ಟ್ ಮಾಡ್ತೀನಿ ನಾನು ಹೇಳ್ತೀನಿ, ಮಾಡಿಸ್ತೀನಿ. ಅವ್ರು ಗೌರವ ಕೊಡ್ತಾರೆ. ಅವ್ರು ಇವತ್ತು ಭಗವಂತ ಅವನಿಗೆ ಅವನು ಊಹೆಗಿಂತ ಮೀರಿ ಬೆಳೆದಿದ್ದಾರೆ, ಮಾಡ್ತಾನೆ ಹುಡುಗ. ಆಮೇಲೆ ಸಿನಿಮಾ ಚಿತ್ರರಂಗ ಸಿನಿಮಾದವರು ಅಂದರೆ ಭಾರಿ ಪ್ರೀತಿ ಗೌರವ ಇಟ್ಟಾರೆ. ಪ್ರೇಕ್ಷಕ ಪ್ರಭುಗಳು ಅವ್ರು ಇವತ್ತು ಹೇಳ್ತಾರಲ್ಲ, ನಮ್ಮನ್ನು ಬೆಳೆಸೋದು ಪ್ರೇಕ್ಷಕರು, ಅವ್ರು ನನ್ನ ಪ್ರೀತಿಸೋಣ, ನಮ್ಗೆ ಎಲ್ಲಿಗೆ ತೊಗೊಂಡೋದ್ರು ಗೊತ್ತಿಲ್ಲ, ಆ ಥರದಲ್ಲಿ ಅವರಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಪ್ಯಾನ್ ಮಾಡ್ತೀನಿ, ನಾನೇ ಮಾತಾಡ್ತೀನಿ. ಅವ್ನು ಕನ್ನಡ ಚಿತ್ರರಂಗ ಬ್ಯಾನರ್ ಓಪನ್ ಮಾಡ್ತೀನಿ ನಾನೇ. ಕನ್ನಡ ಸಿನಿಮಾ ವರ್ಷಕ್ಕೆ ಎರಡು ಮಾಡ್ತಾರೆ, ಮಾಡ್ತೀನಿ. ಕೆಲವರೆಲ್ಲ ಮಾತಾಡ್ತಾರೆ, ಅವೆಲ್ಲ ಬೆಳ್ಕೊಂಬಿಟ್ಟಾರೆ. ಅವ್ನು ತುಂಬ ಜನಕ್ಕೆ ತುಂಬ ಸಹಾಯ ಬೇರೆ ರೀತಿ ಮಾಡ್ತಾನೆ. ಆಮೇಲೆ ಇವತ್ತು ಒಂದು ಕನ್ನಡ ಚಿತ್ರರಂಗ ಈ ಮಟ್ಟಕ್ಕೆ ಬೆಳೆದೈತೆ ಅಂದರೆ ಒಂದು KGF ಕಾರಣ ಬೆಳೆದೈತೆ. ಬೆಳೆಸ ನಾವೆಲ್ಲ ಜೊತೆಲಿರೋಣ, ಯಾಕೆ ಅಸೂಯೆ ಪಡ್ತೀರಾ? ಪಡಿಬೇಡಿ. ಗ್ರೇಟ್ ಪರ್ಸನ್ ಅವನು ಬಿಡಿ, ಅವನ ಲಿಮಿಟ್ ಬೇರೆ ಥರ ಇದೆ. ಅವನು ಥ್ರೂ ಔಟ್ not India, ಬೇರೆ ಗ್ಲೋಬಲ್ಗೆ ಹೋಗ್ತಾನೆ. ಅಷ್ಟು ಮಾತ್ರ.
ಕೊನೆಯದಾಗ ಒಂದ್ ಪ್ರಶ್ನೆ ಸರ್, ಎಲ್ಲೋ ಒಂದ್ ಕಡೆ ಮಾತು ಕೇಳಿ ಬರ್ತಿದೆ ಅಂದ್ರೆ ಯಶ್ ಅವ್ರಿಗೆ ಸಿನಿಮಾ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ನಿರ್ಮಾಣ ಮಾಡ್ಬೇಕಂದ್ರೆ 2,000 4,000 ಕೋಟಿ ಬೇಕು ನಮಗೆ. ಸೊ ನಿಮ್ಮ ಕೊಲಾಬರೇಷನ್ ಅಲ್ಲಿ ಏನಾದ್ರು ನೋಡ್ಬಹುದಾ ನಾವು ಮುಂದಿನ ದಿನಗಳಲ್ಲಿ?
ಯಶ್ ಅವ್ರಿಗೆ ಮಾಡೋದಕ್ಕೆ 4,000 5,000 ಕೋಟಿ ಅಲ್ಲ, ಕತೆ ಬೇಕು. ಕತೆ ಆಯ್ಕೆ ಮುಖ್ಯ, ಅದ್ರ ಮೇಲೆ ಡಿಪೆಂಡ್ ಬಡ್ಜೆಟ್. 200 ಕೋಟಿದು ಮಾಡ್ಬೋದು, ಕತೆ ಮುಖ್ಯ. ಕತೆ ಚೆನ್ನಾಗಿದ್ದರೆ ದೃಶ್ಯ ಅಂತ ಒಂದು ಮೋಹನ್ ಲಾಲ್ ಸಿನಿಮಾ ಬಂತು, ಸುಮಾರು ಒಂದು 7 ಕೋಟಿ 8 ಕೋಟಿ, ಒಂದು 250-300 ಕೋಟಿ ಬಂತು. Content is the main important. ಎಲ್ಲರೂ ಹೇಳ್ತಾರೆ ಇದು ಅವನು ಬೆಳೆದಾಗ ಎಲ್ಲರೂ ಅವನ್ನ ಬೇರೆ ಥರ ಹೇಳ್ತಾರೆ, 3,000 ಕೊಟ್ಟು 4,000 ಕೊಡ್ಬೇಕಂತ. ಖುಷಿ ಬೀಳೋಣ, ರಿಟರ್ನ್ ಬರ್ತದ ಅದು ಖುಷಿ ಬೀಳೋಣ ಅಷ್ಟೇ ನಾನು ಹೇಳ್ತೀನಿ. Thank you.
So ಇದಿಷ್ಟು ನಿರ್ಮಾಪಕ k manju ಅವರ ಮಾತಾಗ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ Keerthi Patil, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.